ಹಾಯ್ ಗಾಯ್ಸ್, ನಮಸ್ತೆ, welcome back to my YouTube channel. So shopping ಎಲ್ಲ ಇತ್ತಲ್ಲ, ಅದೆಲ್ಲ ಮುಗಿಸ್ಕೊಂಡು ಮೈಸೂರಿಂದ ಇವಾಗ ವಾಪಸ್ ಊರಿಗೆ ಹೋಗ್ತಾ ಇದ್ದೀವಿ. ಕಾರಲ್ಲಿ ಕೂತ್ಕೊಳ್ಳೋಕ್ಕೂ ಜಾಗ ಇಲ್ಲ, ಆ ಥರ ಫುಲ್ಲು ಎಲ್ಲ ಕಡೆ ಫಿಲ್ ಮಾಡಿಬಿಟ್ಟಿದ್ದೀವಿ. ನನಗೆ ಕೂತ್ಕೊಳ್ಳೋದಕ್ಕೆ ಹಿಂದ್ಗಡೆ ಎಷ್ಟು ಜಾಗ ಬೇಕೋ ಅಷ್ಟು ಬಿಟ್ಟು ಇನ್ನೆಲ್ಲ ಕಡೆ ಆಗೋಯ್ತು. ನನಗೆ ಇಡ್ಸುತ್ತೋ ಇರಲ್ವೋ ಅನ್ನೋದೇ ಯೋಚನೆ ಆಗಿಬಿಟ್ಟಿತ್ತು. ಸದ್ಯ ಹೆಂಗೋ ಪ್ಲ್ಯಾನ್ ಮಾಡಿ ಕಂಪ್ಲೀಟಾಗಿ ಎಲ್ಲನೂ ಇಡ್ಸೋ ಥರ ಮಾಡಿದ್ವಿ. ಮತ್ತಿದು ನೆಕ್ಸ್ಟ್ ಡೇ ವ್ಲಾಗು. ಹೊರ್ಗಡೆ ಎಲ್ಲ ತೊಳಿತಾ ಇದ್ರಲ್ಲ, ಅಲ್ಲಿ ಹೋಗ್ಬಿಟ್ಟು ಪಾಪು ನೀರಲ್ಲಿ ಆಟ ಆಡ್ತಿದ್ದ. ಅವನಿಗಂತೂ, ಅವನಿಗೆ ಅಂತಲ್ಲ, ಯೂಶ್ವಲಿ ಎಲ್ಲ ಮಕ್ಕಳಿಗೂ ಅಷ್ಟೇ, ನೀರು ಅಂತ ಅಂದ್ಬಿಟ್ರೆ ಅದೇನು ಖುಷಿನೋ ಗೊತ್ತಿಲ್ಲ, ತುಂಬ ಎಂಜಾಯ್ ಮಾಡ್ತವೆ ಮಾತ್ರ ಮಕ್ಕಳು. ಎಲ್ಲರಿಗೂ ಕಾಲಕ್ಕೆ ಹಾಕೋದು ನೀರು, ಕಾಲು ತೊಳೆಯೋದು, ಮುಖ ತೊಳೆಯೋದು, ಹಿಂಗೆಲ್ಲ ಮಾಡ್ತಿದ್ದ.
ಸಾಕು ಸಾಕು.
ಒಂದು ಏಜ್ ದಾಟೋ ತನಕ ಅಷ್ಟೇ ಮಕ್ಕಳು ಸುಮ್ಮನೆ ಇರ್ತವೆ. ಒಂದು ಏಜ್ ಬಂದ ಮೇಲೆ ಮಾತ್ರ ನಾವು ಏನೇನು ಮಾಡ್ತೀವಿ ಎಲ್ಲದನ್ನು ತಾವು ಮಾಡಬೇಕು ಅಂತಾರೆ. ನಾವೇನೋ ಬಟ್ಟೆ ಒಗಿತಿದ್ರೆ ನಾನು ಬಟ್ಟೆ ಒಗಿಬೇಕು ಅನ್ನೋದು, ಅಡುಗೆ ಮನೇಲಿ ಏನು ಮಾಡ್ತಿದ್ರೆ ಅದನ್ನು ನಾನು ಮಾಡ್ತೀನಿ ಅನ್ನೋದು, ಹಿಂಗೆ ನಾವು ಏನೇ ಕೆಲಸ ಮಾಡ್ತಿದ್ರು ಅದರಲ್ಲಿ ಮಕ್ಕಳು ಇನ್ವಾಲ್ವ್ ಆಗೋದಕ್ಕೆ ಇಷ್ಟಪಡ್ತವೆ. ಈ ಆಟ ಸಾಮಾನೆಲ್ಲ ನಿಜವಾಗ್ಲೂ ವೇಸ್ಟು ಈ ವಯಸ್ಸಿಗೆ ಬಂದುಬಿಟ್ರೆ. ಅವನ ಆಟ ಸಾಮಾನು ಏನೂ ಮುಟ್ತಾ ಇಲ್ಲ ಇವಾಗ, ಬರೀ ಇಂಥವೇ.
ಸಾಕು ಕೊಡು, ತಾತಂಗ್ ಕೊಡು, ಸಾಕು. ಕೊಡು ತಾತಂಗೆ.
ನಾವೇನೇನು ಮಾಡ್ತೀವಿ ಅದು ಬೇಕು. ನೆಕ್ಸ್ಟ್ ಹಾಕ್ತೀನಿ ನೋಡಿ, ಒಂದು ರಂಗೋಲಿ ಹಾಕೋದೊಂದು ವಿಡಿಯೋ ಇದೆ, ಅದನ್ನು ಹಾಕ್ತೀನಿ ನೋಡಿ, ಗೊತ್ತಾಗುತ್ತೆ ನಿಮಗೆ ಎಷ್ಟು ಹಿಂಸೆ ಕೊಡ್ತಾನೆ ಇವನು ಅಂತ.
ಕೊಟ್ಬಿಡು, ತಾತನ್ ಕೈಲಿ ಕೊಡು, ಸಾಕು. ಬಿಡು ಪಾಪು.
ಸೊ ಎಲ್ಲ ಥಿಂಗ್ಸ್ ಎಲ್ಲ ಪ್ಯಾಕ್ ಮಾಡಿ ಆಯಿತು. ಸೊ ನಿಜವಾಗ್ಲೂ ಇದೆಲ್ಲ ಮಾಡೋ ಅಷ್ಟರಲ್ಲಿ ಸಾಕು ಸಾಕಾಗ್ಬಿಡುತ್ತೆ. ಬೇಕಿದ್ರೆ ಒಂದು ಮನೆಯಿಂದ ಇನ್ನೊಂದು ಮನೆಗೆ ಶಿಫ್ಟ್ ಆಗ್ಬೋದು, ಬಟ್ ಈ ಥರ ಬೇರೆ ಬೇರೆ ಕಡೆ ಇರೋದೆಲ್ಲ ಒಂದು ಕಡೆ ತೊಗೊಬಂದು ಹಾಕಿ ಮತ್ತೆ ಅದನ್ನು ಇನ್ನೊಂದು ಕಡೆ ಶಿಫ್ಟ್ ಮಾಡೋದಿದೆಯಲ್ಲ, ಅದು ತುಂಬ ತಲೆನೋವು ಕೆಲಸ. ಇದಿಷ್ಟು ಪ್ಯಾಕ್ ಮಾಡೋ ಅಷ್ಟರಲ್ಲಿ ನಮಗಂತೂ ಸಾಕು ಸಾಕಾಗೋಯ್ತು. ಯಾವ್ದು ತೊಗೊಳ್ಳೋದು, ಯಾವ್ದು ಬಿಡೋದು, ಹೆಂಗೆ ಸ್ಟಾರ್ಟಿಂಗ್ ಕೈ ಹಾಕೋ ತನಕ ಮಾತ್ರ ತಲೆ ಕೆಟ್ಟೋಗ್ಬಿಡ್ತು. ಆಮೇಲೆ ಮಾಡ್ತಾ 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 ಒಂದು ಹದಕ್ಕೆ ಬಂತು. ಸೊ ಮತ್ತೆ ನೈಟು ರಂಗೋಲಿ ಹಾಕೋ ಟೈಮಲ್ಲಿ ಯಾವಾಗಲೂ ಅಷ್ಟೇ ತುಂಬಾ ಟಾರ್ಚರ್ ಕೊಟ್ಬಿಟ್ಟಿದ್ದಾನೆ. ಇವಾಗ ಇವಾಗ ಒಂದಷ್ಟು ಮಾತು ಕಲ್ತ್ಬಿಟ್ಟಿದ್ದಾನೆ. ಅವನದೇ ಒಂದು ಬಾಲಭಾಷೆ, ಅದೇ ಒಂದು ಭಾಷೆಯಲ್ಲಿ ಮಾತಾಡ್ತಾನೆ ಮಾತಾಡ್ತಾನೆ, ತುಂಬ ಮಾತಾಡ್ತಾನೆ. ಕೆಲವೊಂದು ಅರ್ಥ ಆಗಿಬಿಡುತ್ತೆ, ಹೊಸಬರಿಗಂತೂ ಅದು ಅರ್ಥ ಮಾಡ್ಕೊಳ್ಳೋದು ಕಷ್ಟನೇ. ಬಟ್ ನಾನು ಡೈಲಿ ಆ ವರ್ಡ್ಸ್ನ ಅವ್ನ ಬಾಯಲ್ಲಿ ಕೇಳ್ತಿರ್ತೀನಲ್ಲ, ಹಂಗಾಗಿ ಅವ್ನು ಏನು ಹೇಳ್ತಿದ್ದಾನೆ ಅನ್ನೋದು ನನಗೆ ಗೊತ್ತಾಗ್ಬಿಡುತ್ತೆ. ಬಟ್ ಹೊಸಬ್ರಿಗೆ ಅರ್ಥ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟನೇ. ಅಷ್ಟು ಮಾತಾಡೋದು ಕಲ್ತ್ಬಿಟ್ಟಿದ್ದಾನೆ ಇವಾಗಂತೂ. ಆಮೇಲಿಂದ ಇದು ನೆಕ್ಸ್ಟ್ ಡೇ ವ್ಲಾಗ್ ಇದು. ನನಗೆ ಒಂದು ಲೈಟ್ ವೆಯ್ಟ್ದೊಂದು ಬೆಡ್ ಬೇಕಿತ್ತು. ಸೊ ನಾನು ಲಾಸ್ಟ್ ವೀಡಿಯೋದಲ್ಲಿ ನಮ್ಮ ಮನೆ ತೋರಿಸಿದ್ದೆ, ಇವಾಗ ನಾವು ಹೋಗ್ತಾ ಇರೋ ಮನೇನ. ರೂಮಲ್ಲಿ ಕಿಂಗ್ ಸೈಜ್ದು ಹಾಕೋದಕ್ಕೆ, ಮಂಚ ಎಲ್ಲ ಹಾಕೋದಕ್ಕೆ ತುಂಬ ಹಿಂಸೆ ಆಗಿಬಿಟ್ಟಿದೆ ಅಲ್ಲಿ. ಅದಕ್ಕೆ ನಾನು ಈ ಥರ ಇಲ್ಲಿ ತೋರಿಸ್ತಿದ್ದೀನಲ್ಲ, ಈ ಥರದ್ದೊಂದು ಕಿಂಗ್ ಸೈಜ್ದೊಂದು ಬೆಡ್ ತೊಗೊಂಬಿಟ್ರೆ, ಸೊ ಬೇಡ ಸ್ವಲ್ಪ ಹಿಂಸೆ ಆಗ್ತಿದೆ ಅಂತಂದಾಗ ಬೇಕಿದ್ದರೆ ಫೋಲ್ಡ್ ಮಾಡಿ ಎತ್ತಿಟ್ಬಿಡ್ಬೋದು. ಆ ಒಂದು ರೀಸನ್ಗೆ ನಾನು ಸದ್ಯಕ್ಕೆ ಇಷ್ಟು ಸಾಕು, ಯಾವಾಗಾದರೂ ಒಂದು ಕಡೆ ಪರ್ಮನೆಂಟಾಗಿ ಎಲ್ಲಿ ಯಾವ ಕಾಲಕ್ಕೆ ನಾವು ಇರ್ತೀವೋ ಆವಾಗ ಬೇಕಿದ್ದರೆ ಮಂಚ ಮತ್ತು ಮ್ಯಾಟ್ರಸ್ ಎಲ್ಲ ತೊಗೊಂಡ್ರಾಯ್ತು ಅಂತ ಅಂದ್ಬಿಟ್ಟು ಈಗ ಸದ್ಯಕ್ಕೆ ಇದೊಂದು ಮ್ಯಾಟ್ ತಗೋತಾ ಇದ್ದೀನಿ. ಮತ್ತು ಆಮೇಲೆ ಮಲಗಿಸ್ಬಿಟ್ಟು ಹೋದ್ರೂ ಪಾಪುನ ಬಿದ್ದುಬಿಡ್ತಾನೆ ಅನ್ನೋ ಭಯ ಇರಲ್ಲ, ಕೆಳಗಡೆನೇ ಇರುತ್ತಲ್ಲ. ಸೊ ನಾನು ಆರಾಮಾಗಿ ಅವನೊಬ್ಬನೇ ಮಲಗಿಸಿ ನನ್ನ ಕೆಲಸ ನಾನು ಮಾಡ್ಕೊಳಕ್ಕೆ ಎದ್ದು ಬಂದುಬಿಡ್ಬೋದು. ಅದೆಲ್ಲ ಯೋಚನೆ ಮಾಡಿ ನಾನು ಆ ಮ್ಯಾಟ್ ತೊಗೋಬೇಕು ಅಂತಂದ್ಬಿಟ್ಟು ವಿಶಾಲ್ ಮಾರ್ಟ್ಗೆ ಬಂದಿದ್ದೀನಿ. ನಾನು ಮೈಸೂರಲ್ಲೇ ಹುಡುಕ್ತೆ ಆ್ಯಕ್ಚುಲಿ, ಅದು ಸಿಂಗಲ್ ಸಿಗ್ತಾಯಿದೆ, ಬಟ್ ಕಿಂಗ್ ಸೈಜ್ ಸಿಗಲಿಲ್ಲ. ಆಮೇಲೆ ನಾನು ನಗರದಲ್ಲಿ ನೋಡ್ಕೊಂಬಂದಿದ್ದೆ, ಸಿಗುತ್ತೆ ಅಂತ ಗೊತ್ತಿತ್ತಲ್ಲ. ಸೊ ಅದೊಂದು ತೊಗೊಳಕ್ಕೋಸ್ಕರ ಅವತ್ತು ಹೋಗಿ ನಗರಕ್ಕೆ ಹೋಗಿ ತೊಗೊಂಡು ಬಂದ್ವಿ. ಮುಂಚೆ ನೋಡೋದಕ್ಕೂ ಇವಾಗ ಹೋಗಿ ನೋಡೋದಕ್ಕೂ ವಿಶಾಲ್ ಮಾರ್ಟ್ ಸ್ವಲ್ಪ ಚೆನ್ನಾಗಿದೆ ಅಂತ ಅನ್ನಿಸ್ತು. ಕಲೆಕ್ಷನ್ಸ್ ಎಲ್ಲ ಜಾಸ್ತಿ ಇಟ್ಟಿದ್ದಾರೆ, ಮತ್ತು ಅರೇಂಜ್ಮೆಂಟ್ ಕೂಡ ಅಷ್ಟೇ ಚೆನ್ನಾಗಿದೆ ಅಂತ ಅನ್ನಿಸ್ತು ನನಗೆ. ವೆರೈಟಿ ವೆರೈಟಿ ಎಲ್ಲ ಇಟ್ಟಿದ್ದಾರೆ, ಮತ್ತು ಬೇರೆ ಬೇರೆ ಥರ ಕರ್ಟನ್ಸು, ಏನು ಸ್ಕ್ರೀನು, ಮತ್ತು ಪಾಪು ಬಟ್ಟೆಗಳಾಗಿರ್ಬೋದು, ಅದೆಲ್ಲನೂ ಸ್ವಲ್ಪ ಜಾಸ್ತಿ ಕಲೆಕ್ಷನ್ಸ್ ಇತ್ತು. ಬಟ್ ಕ್ವಾಲಿಟಿ ಮಾತ್ರ ನಾನು ಇದನ್ನು ಒಪ್ಕೊಳ್ಳೋದೇ ಇಲ್ಲ ಅಂತ ಹೇಳ್ಕೊಳ್ಳೋ ಅಂಥ ಕ್ವಾಲಿಟಿ ಎಲ್ಲ ಬಟ್ಟೆಗಳು. ಬಟ್ ಚೀಪ್ ಆ್ಯಂಡ್ ಬೆಸ್ಟ್, ಒಂದಷ್ಟು ದಿವಸ ಹಾಕಿ ನಾನು ಬಿಸಾಕ್ಬಿಡ್ತೀನಿ ಅಂತ ಅಂದರೆ ಬೇಕಿದ್ದರೆ ಬೆಸ್ಟ್ ಅದು ಅಷ್ಟೇ. ಆಮೇಲೆ ನಾನು ಅದನ್ನು ಓಪನ್ ಮಾಡಿ ತೋರಿಸೋಣ ಅಂದ್ಕೊಂಡೆ, ಬಟ್ ಫುಲ್ ಕವರ್ ಆಗಿತ್ತು. ಇನ್ನು ಕವರ್ ಓಪನ್ ಮಾಡಿದ್ರೆ ಇನ್ನು ಮತ್ತೆ ಇಲ್ಲಿ ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಮಾಡೋ ಟೈಮಲ್ಲೆಲ್ಲ ಹಾಳಾಗುತ್ತೆ ಅಂದ್ಬಿಟ್ಟು ನಾನು ಮಾಡಲಿಲ್ಲ. ಮತ್ತು ಈ ಗಿಡಗಳನ್ನೆಲ್ಲ ಅಲ್ಲಿಗೆ ತೊಗೊಂಡು ಹೋಗೋಣ ಅಂತಂದ್ಬಿಟ್ಟು ಎತ್ತಿಟ್ಟಿದ್ದೀನಿ. ಇದೇನು ಗಿಡ ಅಂದರೆ ಪಂಚಪತ್ರೆ ಗಿಡ. ಇದನ್ನು ಕುಡಿ ಬರುತ್ತಲ್ವ, ಅದನ್ನು ಕಟ್ ಮಾಡ್ತಾ ಕಟ್ ಮಾಡ್ತಾ ಹೋದರೆ ಅದು ಬ್ರ್ಯಾಂಚಸ್ ಜಾಸ್ತಿ ಆಗುತ್ತೆ. ಸುಮ್ಮನೆ ಹಾಗೆ ಬಿಟ್ಟರೆ ನೋಡಿ ಇದೊಂದು ಉದ್ದಕ್ಕೆ ಬೆಳೆದ್ಬಿಟ್ಟಿದೆ. ಸೊ ನಾವೇನು ಮಾಡಲ್ಲ, ಕಟ್ ಮಾಡಲ್ಲ, ಕಿತ್ಕೊಳ್ಳಲ್ಲ ಅಂತಂದರೆ ಹಿಂಗೆ ಉದ್ದಕ್ಕೆ ಬೆಳೆದ್ಬಿಡುತ್ತೆ. ಅದಕ್ಕೆ ನಾನು ಅದನ್ನು ಕಟ್ ಮಾಡ್ತಾಯಿದ್ದೆ. ಈ ಗಿಡನ ಒಂದು ಸಲ ಕಟ್ ಮಾಡಿದ್ದೆ, ಹಂಗಾಗಿ ಇಲ್ಲಿ 3-4 ಬ್ರ್ಯಾಂಚಸ್ ಬಂದಿದೆ. ಅದಕ್ಕೆ ಮತ್ತೆ ಕುಡಿಗಳನ್ನೆಲ್ಲ ಕಟ್ ಮಾಡ್ತಾಯಿದ್ದೆ, ಜಾಸ್ತಿ ಬ್ರ್ಯಾಂಚಸ್ ಎಲ್ಲ ಬರಲಿ ಅಂತ ಅಂದ್ಬಿಟ್ಟು. ನನಗೆ ಮನೆ ಮುಂದೆ ಆಗಿರ್ಬೋದು, ಮನೆ ಒಳಗಡೆ ಎಲ್ಲ ಆಗಿರ್ಬೋದು, ಈ ಥರ ಪ್ಲ್ಯಾಂಟ್ಸ್ ಎಲ್ಲ ಇಟ್ಕೋಬೇಕು, ಹಾಕೋಬೇಕು ಅನ್ನೋದು ನನಗೆ ತುಂಬಾ ಇಷ್ಟ. ನನ್ನ ಹಳೇ ವ್ಲಾಗೆಲ್ಲ ನೋಡಿರೋರಿಗೆ ನನಗೆ ಗೊತ್ತಿರುತ್ತೆ ನನ್ನ ಗಾರ್ಡ್ನಿಂಗ್ನ ನಾನು ಎಷ್ಟು ಇಷ್ಟಪಡ್ತೀನಿ ಅಂತ. ಜೊತೆಗೆ ಈ ಥರ ಕೆಲಸಗಳು ಮಾಡೋದು ಕೂಡ ನನಗದು ತುಂಬ ಖುಷಿ ಕೊಡುತ್ತೆ. ಹಾಗಾಗಿ ಒಂದು ಸ್ವಲ್ಪ ಮಾತ್ರ ತೊಗೊಂಡಿದ್ದೀನಿ, ಒಂದು 4-5 ಎತ್ಕೊಂಡು ತೊಗೊಂಡಿದ್ದೀನಿ ಅಷ್ಟೇ. ಇನ್ನೂ ಇತ್ತು, ಬಟ್ ಎಲ್ಲದನ್ನು ತೊಗೊಂಡೋಗ್ತೀನಿ ಅಂತಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ನನಗೆ ಸ್ವಲ್ಪ ಇಂಪಾರ್ಟೆಂಟ್ ಬೇಕಾಗಿರೋ ಅಂಥ ಒಂದಷ್ಟು ಗಿಡಗಳನ್ನ ತೊಗೊಂಡೆ. ಇದು ತುಳಸಿ ಗಿಡ. ಇದನ್ನು ಅಷ್ಟೇ, ನಾವು ಚಿವುಟದಷ್ಟು ಕುಡಿನ ಕಿತ್ತಷ್ಟು ಬ್ರ್ಯಾಂಚಸ್ ಜಾಸ್ತಿ ಬರುತ್ತೆ, ಜಾಸ್ತಿ ಜಾಸ್ತಿ ಚಿಗುರು ಹೊಡಿತಾ ಬರುತ್ತೆ. ನಾನು ಅದನ್ನು ಚಿಕ್ಕ ಗಿಡ ಅಂತ ಅಂದ್ಬಿಟ್ಟು ನಾನು ಏನೂ ಮಾಡಿಲ್ಲ, ಹಾಗಾಗಿ ಅದು ಸುಮ್ಮನೆ ಒಂದೇ ಒಂದು ಕಡ್ಡಿ ಬೆಳ್ಕೊಂಡು ಹೋಗ್ತಾ ಇದೆ. ಇದೊಂದು ಗಿಡ ತೊಗೊಂಡಿದ್ದೀನಿ ನಾನು, ನನಗೆ ತುಂಬ ಇಷ್ಟ ಆಯಿತಾ. ಅದಕ್ಕೆ ಇದು ಹೆಂಗೆ ಅಂತಂದರೆ ಜಾಸ್ತಿ ನೀರು ಬೇಕಾಗಲ್ಲ, ನೀರು ಇಲ್ಲದೇ ವಾರ 10 ದಿವಸ ಈ ಗಿಡ ಬದುಕುತ್ತೆ. ಸೊ ನಮಗೆ ಅದು ಗೊತ್ತಿರಲ್ಲ, ನಾವೇನು ಮಾಡ್ತೀವಿ, ಎಲ್ಲ ಗಿಡಗಳಿಗೂ ಒಂದೇ ಸಮ ನೀರು ಹಾಕ್ಬಿಡ್ತೀವಿ. ಅದೇನಾಗುತ್ತೆ, ಗಿಡ ಕೊಳ್ತೋಗ್ಬಿಡುತ್ತೆ. <laughs> ಸೊ ಇದೆಲ್ಲ ಪ್ಲ್ಯಾಂಟ್ಸ್, ಎಲ್ಲ ಪ್ಲ್ಯಾಂಟ್ಸ್ ಕೂಡ ಒಂದೇ ಥರ ಇರಲ್ಲ, ಒಂದೊಂದು ಒಂದೊಂದು ಥರ ಇರುತ್ತೆ. ಒಂದಕ್ಕೆ ಜಾಸ್ತಿ ನೀರು ಬೇಕಾಗುತ್ತೆ, ಒಂದಕ್ಕೆ ನೀರೇ ಬೇಡ, ಆ ಥರ. ಸೊ ಇದನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಬೇರು ಎಲ್ಲೆಲ್ಲಿರುತ್ತೋ ಅದೊಂದು 3-4 ತೊಗೊಂಡ್ರೆ ಅದೊಂದಷ್ಟು ದಿವಸ ಅದೇ ಜಾಸ್ತಿ ಹಬ್ಕೊಂಬಿಡುತ್ತೆ. ಅದಕ್ಕೆ ಒಂದು 4 ಕಡೆ ಇದನ್ನು ಕಟ್ ಮಾಡಿ ತೊಗೊತಾ ಇದ್ದೀನಿ. ನನಗೆ ಮನೆ ಒಳಗಡೆ ಎಲ್ಲ ಈ ಥರ ಪ್ಲ್ಯಾಂಟ್ಸ್ ಹಾಕ್ಕೊಳ್ಳೋದಕ್ಕೆ ಇಷ್ಟ ಆಗುತ್ತೆ. ಪಾಪು ಇರೋದ್ರಿಂದ ಸ್ವಲ್ಪ ಕಷ್ಟ, ಅವ್ನಿಗೆ ಗೊತ್ತಾಗಲ್ಲ ಅಲ್ವಾ, ಅದೆಲ್ಲ ಕಿತ್ತಾಕ್ಬಿಡ್ತಾನೆ, ಚೂಟ್ಬಿಡ್ತಾನೆ, ಹೂವು ಹೂವು ಅಂತ ಅಂದ್ಬಿಟ್ಟು ಎಲೆಗಳನ್ನೆಲ್ಲ ಕಿತ್ತು ಕಿತ್ತು ಬಿಸಾಕ್ಬಿಡುತ್ತೆ ಅದು. ಹಾಗಾಗಿ ಸ್ವಲ್ಪ ಕಷ್ಟ, ಒಂಚೂರು ಕೇರ್ಫುಲ್ಲಾಗಿ ನೋಡ್ಕೋಬೇಕು ಇದನ್ನೆಲ್ಲ ಅವನಿಂದ. ನೋಡಿ ಅಲ್ಲಿ ಬೇರು ಕಾಣಿಸ್ತಿದೆಯಲ್ಲ, ಆ ಥರ ಬೇರು ಕಟ್ ಮಾಡ್ಕೊಂಬಿಟ್ರೆ ಅಷ್ಟೇ ಸಾಕು. ಇದನ್ನು ನೀರಲ್ಲಿ ಬೇಕಾದರೂ ಬೆಳೆಸ್ಕೊಬೋದು, ಮಣ್ಣಲ್ಲಿ ಬೇಕಾದರೂ ಬೆಳೆಸ್ಕೊಬೋದು. ಮತ್ತು ಮನಿ ಪ್ಲ್ಯಾಂಟ್ ಇತ್ತಲ್ಲ, ಅದನ್ನು ಕಟ್ ಮಾಡ್ಕೊಳ್ಳೋಣ ಅಂತ. ಇದು ಯಾಕೋ ಗೊತ್ತಿಲ್ಲ ಬೆಳೀತಾನೇ ಇಲ್ಲ. ನಾನು ಏನೇನೋ ಟ್ರೈ ಮಾಡ್ತಾಯಿದ್ದೀನಿ, ಅಷ್ಟರಲ್ಲೇ ಇದೆ, ಜಾಸ್ತಿ ಬೆಳೀತಾನೇ ಇಲ್ಲ ಫಾಸ್ಟಾಗಿ. ಕೆಲವ್ರು ಹೇಳ್ತಾರೆ ಯಾವ ಮನೇಲಿ ಮನಿ ಅಂದರೆ ದುಡ್ಡು ಜಾಸ್ತಿ ಇರುತ್ತೋ ಅಂಥ ಮನೆಗಳಲ್ಲಿ ಇದು ತುಂಬ ಚೆನ್ನಾಗಿ ಬರುತ್ತೆ ಅಂತ. ಆದರೆ ನಮ್ಮ ಮನೇಲಿ ಮಾತ್ರ ಇದ್ರ ಮೇಲೆ ಅದು ಬೆಳೀತಾನೇ ಇಲ್ಲ. ಸೊ ಇದನ್ನು ಕಟ್ ಮಾಡ್ಕೊಳ್ಳೋಣ ಅಂತ ನೋಡಿ, ಈ ಥರ ಬೇರು ಬಿಟ್ಟಿರುತ್ತೆ ನೋಡಿ ಕಡ್ಡಿಗಳಲ್ಲಿ, ಅದನ್ನು ಕಟ್ ಮಾಡಿಕೊಂಡು ಜಸ್ಟ್ ಒಂದಷ್ಟು ದಿವಸ ಒಂದು ವಾರ ನೀರಲ್ಲಿ ಹಾಕಿದ್ರೆ ಅದು ಬೇರು ಬಿಡುತ್ತೆ. ಬೇರು ಬಿಟ್ಟ ಮೇಲೆ ತೊಗೊಂಡೋಗಿ ಮಣ್ಣೊಳಗಡೆ ಹಾಕ್ಕೊಂಡ್ರೆ ಚೆನ್ನಾಗಿ ಬಂದ್ಬಿಡುತ್ತೆ. ಅದಕ್ಕೆ ಇದೊಂದು 4 ಕಟ್ ಮಾಡ್ಕೊತಾ ಇದ್ದೀನಿ. ಇದು ಆ್ಯಕ್ಚುಲಿ ತುಂಬ ಚೆನ್ನಾಗಿ ಬಂದ್ಬಿಟ್ಟಿತ್ತು. ಬಟ್ ಏನೋ ಒಂದು ರಾತ್ರಿ ಹೊತ್ತು ಏನೋ ಒಂದು ಪ್ರಾಣಿ, ಅದು ಏನೋ ಅಂತ ಗೊತ್ತಿಲ್ಲ, ಬರೋದು ಕಚ್ಚಿ ಕಚ್ಚಿ ಇಟ್ಬಿಡೋದು. ಹಂಗೆ ಅದೆಲ್ಲ ಆದಮೇಲೆ ಮತ್ತೆ ಇದು ಬೆಳೀಲೇ ಇಲ್ಲ. ನಾನು ಟ್ಯಾಬ್ಲೆಟ್ಸ್ ಎಲ್ಲ ಹಾಕೋದು, ಗೊಬ್ಬರ ಎಲ್ಲ ಹಾಕೋದು ಮಾಡಿದೆ. ಆಮೇಲೆ ಈ ಥರ ಪ್ಲ್ಯಾಂಟ್ಸ್ಗೆಲ್ಲ ಜಾಸ್ತಿ ಗೊಬ್ಬರ ಎಲ್ಲ ಹಾಕೋಕ್ಕೋದ್ರೆ, ಫರ್ಟಿಲೈಸ್ ಎಲ್ಲ ಹಾಕೋಕ್ಕೋದ್ರೆ ಅದು ಗಿಡ ಬರಲ್ಲ, ಹಾಳಾಗ್ಬಿಡುತ್ತೆ. ಜಾಸ್ತಿನೂ ಹಾಕೋಕ್ಕಾಗಲ್ಲ, ತುಂಬ ಕಮ್ಮಿ ಹಾಕಬೇಕು. ಸೊ ಇದ್ದಂಗೆ ಇರಲಿ, ಬೆಳ್ದಂಗೆ ಬರಲಿ ಅಂತ ಅಂದ್ಬಿಟ್ಟು ನಾನು ಆಮೇಲೆ ಸುಮ್ಮನೆ ಆಗೋದೆ. ಈಗ ಒಂದಿಷ್ಟು ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ನಾನು ಏನು ಮಾಡ್ತೀನಿ, ಇದರೊಳಗಡೆ ನಾನು ಆ ಥರ ಕಟ್ ಮಾಡಿ ಮುಂಚೆನೇ ಹಾಕಿದ್ದೆ, ಅದೆಲ್ಲ ಇವಾಗ ಬೇರು ಬಿಟ್ಟಿದೆ. ಇದನ್ನು ತೊಗೊಂಡು ಹೋಗ್ಬಿಡ್ತೀನಿ. ಇವಾಗ ಕಟ್ ಮಾಡಿದ್ನಲ್ಲ ಅದರಲ್ಲಿ ಇರೋದನ್ನು ಈ ಬಾಟಲ್ ಒಳಗಡೆ ಹಾಕಿಡ್ತೀನಿ. ಇಲ್ಲೂ ಖಾಲಿ ಆಗಬಾರ್ದು ನನಗೇನಂದರೆ, ಒಂದು ಕಡೆ ಎಲ್ಲಾದರೂ ಇರಬೇಕು, ಅಲ್ಲಾದರೂ ಸರಿ ಇಲ್ಲಾದರೂ ಸರಿ. ಅಲ್ಲಿ ಹಾಳಾದರೆ ಇಲ್ಲಿ ತೊಗೊಂಡೋಗ್ಬೋದು, ಇಲ್ಲ ಹಾಳಾದರೆ ಅಲ್ಲಿಗೆ ತೊಗೊಂಡೋಗ್ಬೋದು. ಆ ಒಂದು ಕಾರಣಕ್ಕೆ ಇಲ್ಲೂ ಒಂದಷ್ಟು ಬಿಟ್ಟು ಅಲ್ಲಿಗೊಂದು ಸ್ವಲ್ಪ ತೊಗೊಂಡು ಹೋಗ್ತಾಯಿದ್ದೀನಿ. ಈ ಮನೆ shifting ಕೆಲಸ ಎಲ್ಲ 2 ದಿವಸನೇ ಆಯಿತು. ಇದನ್ನು ಹೋಗೋ ದಿವಸ ಕಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಹೋಗೋ ದಿನ ಇದೆಲ್ಲ ಮಾಡ್ತಾ ಇರೋವಂಥ ವಿಡಿಯೋ ಇದು.
ನಾವು ಹೋಗೋದೇನೋ ಹೋಗ್ತಾ ಇದ್ದೀವಿ. ನಂಗೆ ನಿಜವಾಗ್ಲೂ ಪಾಪುನ ನೆನೆಸ್ಕೊಂಡ್ರೆ ಬೇಜಾರಾಗುತ್ತೆ. ಇಷ್ಟು ದಿವಸ ಅವನು ಎಲ್ಲರ ಜೊತೆ ಬೆಳೆದ, ಅವನು ಹುಟ್ಟಿದಾಗಿಂದನೂ ಜನಗಳ ಮಧ್ಯೆ ಬೆಳೆದಿದ್ದವನು, ಆಯಿತಾ. ಸೊ ಈಗ ಸಡನ್ನಾಗಿ ನಾನು ಅವನು ಇಬ್ಬರೇ ಇರ್ತೀವಿ ಮನೇಲಿ. ಮಣಿ ಇದ್ರೂ ಅವ್ನು ಬೆಳಿಗ್ಗೆ 8 ಗಂಟೆಗೆ ಹೋದರೆ ಇನ್ನು ರಾತ್ರಿ 8 ಗಂಟೆ ಆಗುತ್ತೆ ಮನೆಗೆ ಬರೋದು. ಸೊ ಇಬ್ಬರೇ ಇರ್ತೀವಿ. ಪಾಪ ಅವ್ನು ಹೆಂಗೆ ಅಡ್ಜಸ್ಟ್ ಆಗ್ತಾನೋ, ಅವ್ನಿಗೆ ಯಾವ ಥರ ಅಲ್ಲಿ ಅವನಿಗೆ ಇಷ್ಟ ಆಗುತ್ತೋ ಇಷ್ಟ ಆಗಲ್ವೋ, ಅವ್ನು ಏನು ಮಾಡ್ತಾನೋ ಅನ್ನೋದೇ ನನಗೆ ಇದಾಗ್ತಾ ಇರೋದು, ಯೋಚನೆ ಆಗ್ತಿರೋದು. ಪಾಪ ಅನಿಸುತ್ತೆ, ಅವನು ಈಗ ಎಲ್ಲರಿಂದ ದೂರ ಮಾಡಿ ಕರ್ಕೊಂಡು ಹೊರ್ಟೋಗ್ತಾ ಇದ್ದೀನೇನೋ ಅಂತ ಅನಿಸುತ್ತೆ ಒಂದೊಂದು ಸಲ. ಈಗೆಲ್ಲ ಚೆನ್ನಾಗಿ ಮಾತಾಡೋ ಅಂಥ ಟೈಮ್ ಇದು. ಈ ಟೈಮಲ್ಲಿ ಎಲ್ಲರಿಂದ ದೂರ ಕರ್ಕೊಂಡು ಹೊರ್ಟೋಗ್ತಾ ಇದ್ದೀನಿ. ಮಧ್ಯೆ ಮಧ್ಯೆ ಬರ್ತೀವಿ, ಬಂದ್ರೂ ಜೊತೆಲೇ ಇದ್ದಂಗೆ ಆಗಲ್ಲ. ಈಗ ಎರಡು ಹತ್ತತ್ರ ಈಗ ಅವನಿಗೆ ಇನ್ನು 2 ತಿಂಗಳಾದರೆ 2 ವರ್ಷ, 2 ವರ್ಷದಿಂದ ಎಲ್ಲರ ಜೊತೆಗಿದ್ದು ಇದ್ದು ಅವನು ಎಲ್ಲರನ್ನೂ ತುಂಬ ಮಿಸ್ ಮಾಡ್ಕೊತಾನೆ. ಮುಂಚೆ ಆದರೆ ಗೊತ್ತಾಗ್ತಿರ್ಲಿಲ್ಲ, ಬಟ್ ಇವಾಗ ಅವನು ಯಾರಾದರೂ ಇಲ್ಲ ಅಂತಂದರೆ ಎಲ್ಲರನ್ನೂ ಕೇಳ್ತಾನೆ. ಅವ್ನಿಗೇನಂದರೆ ಸುತ್ತಮುತ್ತ ಎಲ್ಲರೂ ಇರಬೇಕು ಅವನಿಗೆ. ಯಾರಾದರೂ ಎದ್ದೊಟ್ಟೋದ್ರೆ ಅವ್ರನ್ನ ಕೇಳೋದು, ಈ ಥರ ಎಲ್ಲ ಮಾಡ್ತಾಯಿದ್ದಾನೆ ಇವಾಗ. ಪಾಪ ಹೋದ್ಮೇಲೆ ಮರಿತಾನ ಅಥವಾ ಯಾರನ್ನ ನೆನೆಸ್ಕೊಂಡು ಅಳ್ತಾನ, ಏನು ಮಾಡ್ತಾನೆ ಅನ್ನೋದೇ ಒಂದು ಕ್ವೆಶನ್ ಮಾರ್ಕ್ ಈಗ ನನಗೆ. ಮತ್ತು ಇದೊಂದು ಪ್ಲ್ಯಾಂಟ್ ಇತ್ತಲ್ಲ, ಅದು ಸುತ್ತಮುತ್ತ ಎಲ್ಲ ಚಿಕ್ಕ ಚಿಕ್ಕ ಗಿಡಗಳೆಲ್ಲ ಬಂದಿದೆ. ಅದರಲ್ಲೂ ಒಂದು 3 ಗಿಡನ ಇಲ್ಲಿ ತಗೊತಾ ಇದ್ದೀನಿ. ಇದು ಅಷ್ಟೇ ನೀಟಾಗಿ ಜೋಪಾನವಾಗಿ ಕಿತ್ತರೆ ಈ ಥರ ಬೇರು ಬರುತ್ತೆ, ಇಲ್ಲ ಅಂದರೆ ಹಂಗೆ ಕಟ್ಟಾಗ್ಬಿಡುತ್ತೆ. ಒಂಚೂರು ಬೇರು ಬಂದಿರೋ ಥರ ನಾವು ಕಿತ್ಕೊಂಡ್ರೆ ಗಿಡನೂ ಅಷ್ಟೇ ಚೆನ್ನಾಗಿ ಬರುತ್ತೆ. ಹಂಗಂಗೆ ಕಟ್ ಮಾಡಾಕ್ಬಿಟ್ರೆ ಗಿಡ ಬರೋಲ್ಲ. ಮತ್ತು ಇಲ್ಲೊಂದು ಬರ್ತಾ ಇದೆ ಬೇರು, ಒಳಗಡೆಯಿಂದನೇ ಬಂದಿರೋದಿದು.
ಮತ್ತು ಇಲ್ಲಿ ಮರ್ಗ ಹಾಕಿದ್ದೀನಿ. ಇದು ನಾನು ನೆಕ್ಸ್ಟ್ ಬರೋ ತನಕ ಇರೋದೇ ಇಲ್ಲ. ಹಂಗೆ ಅದಕ್ಕೆ ಇದನ್ನು ಕಿತ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ನೀರು ಜಾಸ್ತಿ ಹಾಕಿದ್ದೀನಿ. ನೀರು ಜಾಸ್ತಿ ಆದಾಗ ಬೇರೆಲ್ಲ ಲೂಸ್ ಆಗುತ್ತಲ್ಲ, ಕಿತ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು. ಇಲ್ಲಿ ನೆಲದ ಗುಲಾಬಿ ಹಾಕಿದ್ನಲ್ಲ, ಅದು ಎಲ್ಲ ಏನಾಗಿದೆ, ಹುಳಗಳು ಬಂದ್ಬಿಟ್ಟಿದೆ. ಸೊ ಇದನ್ನು ತೊಗೊಂಡು ಹೋಗಲ್ಲ. ಇದೇನು ಮಾಡುತ್ತೆ, ಇದು ಒಂದು ಗಿಡಕ್ಕಾಗಿದೆ ಅಲ್ವಾ, ಇನ್ನು ಬೇರೆ ಬೇರೆ ಗಿಡಗಳಿಗೆಲ್ಲದಕ್ಕೂ ಈ ಹುಳಗಳು ಸ್ಪ್ರೆಡ್ ಆಗಿಬಿಡುತ್ತೆ. ಅದಕ್ಕೆ ಇದನ್ನು ತೊಗೊಂಡೋಗಲ್ಲ, ಇದನ್ನು ಹಂಗೆ ಬಿಟ್ಟೋಗ್ತೀನಿ. ಇಲ್ಲಿದೆ ನೋಡಿ, ಇದನ್ನು ತೊಗೊಂಡೋಗೋಣ ಅಂತ ಇದ್ದೀನಿ. ಈಗ ಎಲ್ಲದನ್ನು ಒಂದು ಮಣ್ಣೊಳಗಡೆ ಹಾಕ್ಬಿಟ್ಟು ತೊಗೋಬೇಕು. ಇಷ್ಟೇ ಇಷ್ಟುದ್ದ ಆಯಿತಾ, ಇಷ್ಟೇ ನಾನು ಹಾಕಿದ್ದು, ಅದು ಇಷ್ಟುದ್ದ ಬೆಳ್ಕೊಂಬಿಟ್ಟಿದೆ. ಆದರೆ ಒಂದು ದಿವಸನೂ ಹೂ ಮಾತ್ರ ಬಿಟ್ಟಿಲ್ಲ, ಬಟ್ ನೋಡೋಕೆ ಚೆನ್ನಾಗಿರುತ್ತೆ ಅಷ್ಟೆ. ಇದೆಲ್ಲ ತಗೋಬೇಕಿವಾಗ. ಇಲ್ಲಿ ನೋಡಿ ಮಡಕೆ, ಭಾಳ ಹಳೆ ಕಾಲದ್ದು. ಇದರಲ್ಲಿ ನನಗೆ ನೆನಪಿರೋ ಹಂಗೆ, ಅದಕ್ಕೂ ಮುಂಚೆ ಏನು ಮಾಡ್ತಿದ್ರೋ ಗೊತ್ತಿಲ್ಲ, ನಮ್ಮ ಅಜ್ಜಿ ಇದ್ರಲ್ಲ ಆವಾಗ ಖಾರದ ಪುಡಿ ಸಾಮಾನೆಲ್ಲ ಈ ಥರದೊಂದು ಮಡಕೆನಲ್ಲಿ ಹುರಿತಾಯಿದ್ರು.
ಎಲ್ಲರ ಮನೆಗಳಲ್ಲೂ ಇರ್ತಿತ್ತು, ಬಟ್ ಇವಾಗ ಯಾರ ಮನೇಲೂ ಇಲ್ಲ. ನಾನು ಒಂದು ಕಡೆ ನಂದು ಅಂತ ಒಂದು ಸ್ವಂತ ಮನೆ ಇದ್ದು ನಾನು ಒಂದು ಕಡೆ ಇರೋ ಥರ ಇದ್ದಿದ್ದರೆ ಇದೆಲ್ಲದನ್ನು ನಾನು ಯೂಟಿಲೈಸ್ ಮಾಡ್ಕೋತಿದ್ದೆ. ಇದು ಯಾವುದನ್ನು ನಾನು ಬಿಸಾಕ್ತಿರ್ಲಿಲ್ಲ. ನಂಗೆ ಈ ಥರದ್ದೆಲ್ಲ ಬಿಸಾಕೋದು ಅಂದರೆ ಹೊಟ್ಟೆ ಉರಿಯುತ್ತೆ. ಇದರಲ್ಲಿ ಏನಾದರೂ ಮಾಡ್ಬೋದಿತ್ತು. ಓ, ಹಿಂಗೆ ಬೇರು ಸಮೇತ ಬಂದರೆ ಒಂಚೂರು ಚೆನ್ನಾಗಿರುತ್ತೆ ನೋಡಿ. ಬಟ್ ಅಲ್ಲಿಗೆ ತೊಗೊಂಡು ಹೋಗೋ ತನಕ ಇದೇನಾಗುತ್ತೋ ಇದೆಲ್ಲ ಗೊತ್ತಿಲ್ಲ, ಅಷ್ಟು ದೂರ. ಇದನ್ನು ಹಾಗೆ ತೆಗೆದು ಬಾಟಲ್ ಒಳಗಡೆ ಹಾಕ್ಕೊಬಿಡ್ತೀನಿ. ನೋಡಿ ಎಷ್ಟುದ್ದ ಇದೆ. ವಾ, ಇಲ್ಲೊಂದು ಸ್ವಲ್ಪ ಬಿಡೋಣ ಅಂತ ಇದನ್ನು ಮಾತ್ರ ಕಟ್ ಮಾಡ್ಕೊಂಡಿದ್ದೀನಿ. ನೋಡೋಣ, ಅದು ಬಂದರೆ ನೆಕ್ಸ್ಟ್ ಟೈಮ್ ತನಕ ಅದೊಂದು ಸ್ವಲ್ಪ ಬೆಳೆದಿರುತ್ತೆ. ಇದರೊಳಗಡೆ ಎಲ್ಲ ಈ ಕಲ್ಕುಂಟಿಗೆ ಹೂದು ಬೀಜ ಎಲ್ಲ ಉದುರಿಸಿದ್ದೆ, ಅದು ಒಂದೇ ಒಂದು ಗಿಡ ಬಂದಿದೆ. ನೆಕ್ಸ್ಟ್ ಟೈಮ್ ಬರೋ ತನಕ ಇನ್ನೊಂದಷ್ಟು ಗಿಡಗಳೆಲ್ಲ ಬಂದಿರುತ್ತೆ. ಫೈನಲಿ ರೆಡಿ ಆಯಿತು. ಒಂದು ಕವರ್ ಒಳಗಡೆ ಮಣ್ಣು ಹಾಕ್ಬಿಟ್ಟು ಈ ಥರ ಒಂದು ಡಬ್ಬದೊಳಗಡೆ ಹಾಕಿಟ್ಕೊಂಡಿದ್ದೀನಿ. ಅದೇನು ಹಾಳಾಗದೆ ಬಂದ್ಬಿಟ್ರೆ ನಂಗೆ ಅಷ್ಟೇ ಸಾಕು.